ಎಲ್ಲರಿಗೂ ನಮಸ್ಕಾರ ರೀ. ಬೆಳಗಿನ ಉಪಹಾರಕ್ಕೆ ನಾವು ವೆರೈಟಿ ವೆರೈಟಿ ನಾಷ್ಟಾ ಐಟಮ್ಗಳನ್ನು ಮಾಡ್ತಾ ಇರ್ತೀವಿ. ಅದ್ರೊಳಗೆ ಒಂದೇ ಥರ ಟಿಫಿನ್ ತಿಂದು ತಿಂದು ಬೇಸರ ಆದಾಗ ಈ ಥರ ಅದ್ರೊಳಗನ ವೆರೈಟಿ ಚೇಂಜ್ ಮಾಡಿ ಮಾಡಿದ್ರೆ ಎಷ್ಟು ಚಲೋ ಇರ್ತೈತಲ್ರಿ. ಹಿಂಗೆ ಇವತ್ತೊಂದು ಹೊಸ ರೆಸಿಪಿನ ನಿಮಗೆ ತೋರ್ಸಾಕತ್ತಿದ್ದೀನಿ. ಈ ರೆಸಿಪಿ ನಿಮ್ಮ ಮನೆಯೊಳಗೆ ನೀವು ಮಾಡೇ ಇರ್ತೀರಿ, ಆದ್ರೆ ಈ ಥರ ಮಾಡಿರಂಗಿಲ್ಲ. ಇದು ಯಾವ ಥರ ಐತೆ ಅಂತ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ಟೊಮೆಟೊ ತೊಗೊಂಡೇವ್ರಿ ನಾವು, ಅವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದ್ರೊಳಗೆ ಸ್ವಲ್ಪ ಕಟ್ ಪೀಸ್ ಇಟ್ಕೊಂಡಿವಿ, ಉಳ್ದದ್ದೆಲ್ಲ ಮಿಕ್ಸಿಗೆ ಹಚ್ಚಿ ಪ್ಯೂರಿ ಮಾಡ್ಕೊಂಡೇವ್ರಿ. ಇದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಗ್ರೀನ್ ಪೀಸ, ಸ್ವೀಟ್ ಕಾರ್ನ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಆಮೇಲೆ ಇದಕ್ಕೆ ಮುಖ್ಯ ಇಂಗ್ರೀಡಿಯೆಂಟ್ಸ್ ರವೆ ಬೇಕು. ನಾವು ಮಧ್ಯಮ ಜಾಡಿ ನಂದಿ ರವೆ ತೊಗೊಂಡೀವಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ ರವೆ ಹಾಕಕತ್ತಿದ್ವಿ ನೋಡ್ರಿ. ಹಿಂಗೆ ರವೆ ಹಾಕಿ ಇದನ್ನು ಘಮ ಬರೋ ತನಕ ಚಲೋದಂಗೆ ಹುರ್ಕೊಂಬಿಡೋದ್ರಿ. ಹಿಂಗೆ ಹುರಿದ್ರಿ ಅಂದ್ರೆ ಈ ರವೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಕೊಡ್ತೈತಿ. ಅದರ ಸಲುವಾಗಿ ನೀವು ಇದನ್ನು ಎಣ್ಣೆ ಒಳಗೂ ಹುರ್ಕೋಬೋದು, ಇಲ್ಲಪ್ಪ ಅಂತಂದ್ರೆ ತುಪ್ಪದೊಳಗೂ ಹುರ್ಕೋಬೋದು. ಈಗ ಅದನ್ನು ಹುರಿದಿಟ್ಟೀವಿ. ಈಗ ಅದ ಕಡಾಯಿ ಒಳಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕಡ್ಲಿಬೇಳೆ, ಉದ್ದಿನಬೇಳೆ, ಜೀರಿಗೆ ಮತ್ತು ಸಾಸ್ವೆ ಇಷ್ಟ ಹಾಕ್ಕೊಂಡು ಒಗ್ಗರಣೆ ಮಾಡತ್ತೀವಿ. ಇಷ್ಟಾದ ಕೂಡಲೇ ಹಸಿಮೆಣ್ಸಿನ್ಕಾಯಿ ಬಂತು ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಆದ ಕೂಡಲೇ ಕೊತ್ತಂಬ ಕರಿಬೇವಿನ ಸೊಪ್ಪು, ಕರಿಬೇವು ಆದ ಕೂಡಲೇ ಸ್ವೀಟ್ ಕಾರ್ನ್, ಸ್ವೀಟ್ ಕಾರ್ನ್ ಆದ ಕೂಡಲೇ ಗ್ರೀನ್ ಪೀಸ್. ನೀವು ನಿಮ್ಮ ಕಡೆ ಇನ್ನೂ ವೆಜಿಟೇಬಲ್ಸ್ ಇತ್ತಂದ್ರೆ ಬೀನ್ಸ್ ಹಾಕ್ಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು. ಹಾಕಿರಂದ್ರೆ ಅದು ಚಲೋ ಆಕತಿ. ನಾವೀಗ ಸಿಂಪಲ್ಲಾಗಿ ಇಷ್ಟ ಹಾಕಿ ಮಾಡಿ ತೋರ್ಸಾಕತ್ತಿದ್ದೀವಿ. ಇದಕ್ಕೆ ಉಳ್ಳಾಗಡ್ಡಿ ಹಾಕಿ ನೋಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇರಲಿ. ಉಳ್ಳಾಗಡ್ಡಿ ಜಾಸ್ತಿ ಇತ್ತಂದ್ರೆ ಇದು ರುಚಿ ಭಾಳ ಚಲೋ ಕೊಡ್ತೈತಿ, ರೆಸಿಪಿ ಮಸ್ತ್ ಬರ್ತೈತಿ. ನೀವು ಯಾವಾಗಲೂ ಉಪ್ಪಿಟ್ಟ ಮತ್ತು ಅವಲಕ್ಕಿ ಮಾಡ್ಬೇಕಾದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ರಿ. ಈಗ ಹಸಿ ಶುಂಠಿ, ಹಸಿ ಶುಂಠಿ ನಾವು ಜಜ್ಜಿ ಇಟ್ಕೊಂಡಿದ್ದೀವಿ, ಹಸಿ ಶುಂಠಿ ಹಾಕಿ ನೋಡ್ರಿ. ಹಸಿ ಶುಂಠಿ ಹಾಕಿತಂದ್ರೆ ಈ ಉಪ್ಪಿಟ್ಟಕ್ಕೆ ರುಚಿ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತಿ. ಈಗ ಟೊಮೆಟೊ ಸ್ವಲ್ಪ ಹಾಕಿದ್ ನೋಡ್ರಿ, ಅರ್ಧ ಟೊಮೆಟೊ ಹಾಕಿದೀವಿ ನಾವು, ಉಳ್ದದ್ದೆಲ್ಲ ಪ್ಯೂರಿ ಮಾಡಿ ಇಟ್ಕೊಂಡಿವಿ. ಪ್ಯೂರಿ ಇದಕ್ಕೆ ಭಾಳ ಇಂಪಾರ್ಟೆಂಟ್ ರೀ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೀವಿ. ಆಮೇಲೆ ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ರೆನೂ ಹಾಕಕತ್ತಿದ್ದೀವಿ. ಸಕ್ರೆ ಬ್ಯಾಡಪ್ಪ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಕಲರ್ ಬರಲ್ಲ ಅಂತೇಳಿ ಅಚ್ಚ ಖಾರದ ಪುಡಿ ಒಂದು ಚಮಚ ಹಾಕಕತ್ತಿದ್ದೀವಿ ರೀ. ಈಗ ನಾವು ಮಾಡಕತ್ತದ್ದ ಸ್ಪೆಷಲ್ಲಾಗಿ ಟೊಮೆಟೊ ಉಪ್ಪಿಟ್ಟು.
ಟೊಮೆಟೊ ಉಪ್ಪಿಟ್ಟು ನೀವು ಯಾವಾಗೂ ತಿಂತಿರಂಗಿಲ್ಲ ಅಂತೇಳಿ ನಾ ತಿಳಿದೀನಿ. ಟೊಮೆಟೊ ಹಾಕಿ ಹಿಂಗೆ ಜರ ಉಪ್ಪಿಟ್ಟು ಮಾಡಿದ್ರಂದ್ರೆ ಒಂದು ಪ್ಲೇಟ್ ಉಪ್ಪಿಟ್ಟು ತಿನ್ನೋರ ಎರಡು ಪ್ಲೇಟ್ ಉಪ್ಪಿಟ್ಟು ತಿನ್ನೋದು ನಕ್ಕಿ ಗ್ಯಾರಂಟಿ ರೀ. ಯಾಕಂದ್ರೆ ನನ್ನ ಅನುಭವ ಹೇಳಕತ್ತಿದ್ದೀನಿ. ಮಾಡಿದ ನಂತರ ನಾ ತಿಂದು ನೋಡೀನಿ, ರುಚಿನೂ ಅಷ್ಟ ಮಸ್ತ್ ಬಂದೈತಿ, ನೋಡಕ್ಕೂ ಅಷ್ಟ ಚಂದ ಐತಿ. ಇದೇನಪ್ಪ ಇದು ನೋಡಕ್ಕೆ ಕೇಸರಿ ಬಾತ್ ಥರ ಕಾಣಿಸ್ತೈತಿ ಅಂತೇಳಿನೂ ಅನ್ಬೋದು, ಆದ್ರೆ ರುಚಿ ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಈಗ ಅದಕ್ಕೆ ಒಗ್ಗರಣೆ ಆದ ಕೂಡಲೇ ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕೈ ಆಡಿಸಿ ಬಿಡಾಕತ್ತೀವಿ ನೋಡ್ರಿ. ರವೆ ಇತ್ತಲ್ಲ, ರವೆ ಆ ಒಗ್ಗರಣೆಗೆ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ರವೆ ಒಗ್ಗರಣೆ ಮಿಕ್ಸ್ ಮಾಡಿ ಕರೆಕ್ಟಾಗಿ ಆ ಒಗ್ಗರಣೆ ಒಳಗೆ ಹಿಂಗೆಲ್ಲ ತಿರುವಾಡಿ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ರವೆ ಪ್ರತಿಯೊಂದು ಕಣದೊಳಗೂ ಅದೆಲ್ಲ ಮಸಾಲೆ ಅಂಟ್ಕೋಬೇಕ್ರಿ. ಹಿಂಗೆ ಅಂಟ್ಕೋತಂದ್ರೆ ರೆಸಿಪಿ ಭಾಳ ಪರ್ಫೆಕ್ಟ್ ಬರ್ತೈತಿ. ಇದು ಈ ಕಡೆ ನಾವೆಲ್ಲ ಮಸಾಲೆ ಒಗ್ಗರಣೆ ಎಲ್ಲ ಮಾಡೋ ತನಕ ಆ ಕಡೆ ನಾವು ನೀರು ಕುದಿಯಾಕಿಟ್ಟಿದ್ದೇವೆ ರೀ. ನೀರು ಕುದ್ದು ಬಂದವ, ಈಗ ನಾವು ಅದನ್ನು ನೀರು ಹಾಕಾಕತ್ತಿದ್ವಿ ನೋಡ್ರಿ. ನೀರು ಹಾಕಿ ಗ್ಯಾಸ್ ಲೋ ಫ್ಲೇಮ್ ಒಳಗೆ ಅದನ್ನು ಕುದಿಯಾಕಿಟ್ಟು ಬಿಡೋದ್ರಿ. ಒಂದು ಐದು ನಿಮಿಷ ಐದು ನಿಮಿಷ ಕುದಿಯಾಕಿಟ್ರಂದ್ರೆ ಆ ರವೆ ಐತಲ್ಲ ಎಲ್ಲ ನೀರು ಹೀರ್ಕೊಂಡ್ಬಿಡ್ತೈತೆ ರೀ. ಹಿಂಗೆ ನೀರು ಹೀರ್ಕೋತಂದ್ರೆ ನಮ್ಮದು ಉಪ್ಪಿಟ್ಟು ಭಾಳ ಪರ್ಫೆಕ್ಟ್ ಆಗ್ತೈತಿ. ಕಲರ್ ನೋಡ್ರಿ ಎಷ್ಟು ಚಂದ ಬಂದೈತಿ ಅದ. ಕೆಂಪ ಟೊಮೆಟೊ ನಾವು ಪ್ಯೂರಿ ಹಾಕಿದೇವಲ್ಲ, ಟೊಮೆಟೊ ಪ್ಯೂರಿ ಹಾಕಿದ್ದ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತ್ರಿ. ಅದು ಹೇಳ್ರೆ ಆಗಂಗಿಲ್ಲ. ಈಗ ನಾವು ಹೊಯ್ಸವ್ರು ಕೊಡ್ಬೇಕಾದ್ರೆ ಬಾಯಾಗ ನೀರು ಬರಾಕತ್ತಿದ್ದು, ಒಂದ್ಸಲ ತಿಂದ್ರೂ ಅಷ್ಟತ್ರದ ಫೀಲ್ ಬರಾಕತ್ತಿತ್ತು. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಟೊಮೆಟೊ upma, ಟೊಮೆಟೊ ಉಪ್ಪಿಟ್ಟು ಮಾಡೋದ ಮರಿಬೇಡ್ರಿ. ಉಪ್ಪಿಟ್ಟಂತೂ ನಾರ್ಮಲ್ಲಾಗಿ ಎಲ್ಲರೂ ಮಾಡೇ ಮಾಡ್ತಿರ್ತೀರಿ. ಹಿಂಗೆ ಒಂದು ಸ್ವಲ್ಪ ವೆಜಿಟೇಬಲ್ಸ, ಆಮೇಲೆ ಇವು ಗ್ರೀನ್ ಪೀಸ, ಸ್ವೀಟ್ ಕಾರ್ನ ಇಂಥದ್ದೆಲ್ಲ ಹಾಕಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಮತ್ತು ಮಾಡ್ತಿರ್ತೀವಿ ಒಂದೇ ಐಟಮ್, ಆದ್ರೆ ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಮಾಡಿದ್ರೆ ನೋಡೋರಿಗೂ ಚಂದ ಅನಿಸ್ತೈತಿ, ತಿನ್ನಕ್ಕೂ ರುಚಿ ಕೊಡ್ತೈತಿ ರೀ. ಉಪ್ಪಿಟ್ಟು ರೆಡಿ ಆಗೈತಿ. ಈಗ ನಾವು ಅದಕ್ಕೆ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿ ಮುಗಿಸ್ಬಿಟ್ಟು ನೋಡ್ರಿ. ಈಗ ನಮ್ದು ಟೊಮೆಟೊ ಉಪ್ಪಿಟ್ಟು ರೆಡಿ ಆಗೈತಿ. ಏನಿದ್ರೆ ಈಗ ನಾವು ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಳ್ಳೋದು ಅಷ್ಟೇ ನೋಡ್ರಿ. ಇದಕ್ಕೆ ನಾವು ಗಾರ್ನಿಷ್ ಮಾಡೋಕೆ ಕ್ಯಾಶ್ಯೂ ಹಾಕೀವಿ. ಕ್ಯಾಶ್ಯೂ ಸ್ವಲ್ಪ ಹುರಿದು ಬಿಟ್ಟು ಹಾಕಿಬಿಡೋದ್ರಿ ಮ್ಯಾಲ. ಅಲ್ಲಿಗೊಂದು ಇಲ್ಲಿಗೊಂದು ಬೈಟದೊಳಗೆ ಒಂದೊಂದು ಸಿಗುವಂಗೆ ಇಷ್ಟು ಮಾಡಿಬಿಟ್ರಂದ್ರೆ ಉಪ್ಪಿಟ್ಟ ಪರ್ಫೆಕ್ಟಾಗಿ ಬರ್ತೈತಿ. ಈ ವಿಡಿಯೋ ನೋಡಿದ ಕೂಡಲೇ ಈ ಉಪ್ಪಿಟ್ಟು ರೆಸಿಪಿ ಮಾಡೋದ ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.